ಎಲ್ಲರಿಗೂ ನಮಸ್ಕಾರ ಹದಿಮೂರನೇ ತಾರೀಕು ಜುಲೈ ಹದಿಮೂರಕ್ಕೆ ಒನ್ ನೋಟಿಫಿಕೇಶನ್ ಆಸ್ ಬಿನ್ ರಿಲೀಸ್ಡ್ ಫ್ರಮ್ ಗೌರ್ಮೆಂಟ್ ಆಫ್ ಕರ್ನಾಟಕ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಸಿ ಇ ಟಿ ಸಿ ದ ನೋಟಿಫಿಕೇಶನ್ ಈಸ್ ನೋಟಿಫಿಕೇಶನ್ ಏನು ಒಳಗೊಂಡಿದೆ ಅಂತಂದರೆ ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಅಂದರೆ ಕೆ ಸೆಟ್ ಫಾರ್ ದಿ ಮಾಸ್ಟರ್ ಹೋಲ್ಡ್ ಮಾಸ್ಟರ್ ಡಿಗ್ರಿ ಹೋಲ್ಡರ್ಸ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಫಾರ್ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಜನವರಿಯಲ್ಲಿ ಕೆ ಸೆಟ್ ಎಕ್ಸಾಮ್ ಕಂಡಕ್ಟ್ ಆಗಿತ್ತು ರಿಸಲ್ಟ್ ಆಗಿದೆ ಎವ್ರಿಥಿಂಗ್ ನಿಮಗೆ ಗೊತ್ತಿದೆ ಈಗ ಅದರದ ಸ್ಕೋರ್ ಸ್ಕೋರ್ ಕಾರ್ಡನ್ನು ಕೊಡ್ತಾ ಇದ್ದಾರೆ ಬೆಂಗಳೂರಲ್ಲಿ ಹಾಗೆ ನೆಕ್ಸ್ಟ್ ಕೆ ಸೆಟ್ ಎಕ್ಸಾಮ್ ಯಾವಾಗಪ್ಪ ಅಂತ ತಿಳ್ಕೊಂಡವರಿಗೆ ಇಲ್ಲಿ ಹೊಸ ನೋಟಿಫಿಕೇಷನ್ ಬಂದಿದೆ ಅದೇನಂದರೆ ಗೌರ್ಮೆಂಟ್ ಆಫ್ ಕರ್ನಾಟಕ ಹ್ಯಾಸ್ ಡೈರೆಕ್ಟೆಡ್ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕೆ ಇ ಎ ಥ್ರೂ ದ ಕೆ ಇ ಎ ಒಂದು ಹೊಸ ನೋಟಿಫಿಕೇಷನನ್ನು ಬಿಡ್ಲಿಕ್ಕೆ ಮಾಡಿದ್ದಾರೆ ಟು ಕಂಡಕ್ಟ್ ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಟು ತೌಸಂಡ್ ಟ್ವೆಂಟಿ ಫೋರ್ ದಟ್ ಇಸ್ ಎ ಕೆ ಸೈಟ್ ಫಾರ್ ಅಸಿಸ್ಟೆಂಟ್ ಪ್ರೊಫೆಸರ್ ಅಕಾರ್ಡಿಂಗ್ಲಿ ಕೆ ಎ ಆ್ಯಸ್ ಇನ್ವೈಟೆಡ್ ಆನ್ಲೈನ್ ಅಪ್ಲಿಕೇಶನ್ ಫ್ರಮ್ ದಿ ಇಲಿಜಿಬಲ್ ಕ್ಯಾಂಡಿಡೇಟ್ಸ್ ಫಾರ್ ದಿ ಕೆ ಸೆಟ್ ಟು ತೌಸಂಡ್ ಟ್ವೆಂಟಿ ಫೋರ್ ಎಕ್ಸಾಮಿನೇಷನ್ ಪ್ರೊವಿಷನಲಿ ಶೆಡ್ಯೂಲ್ಡ್ ಆನ್ ಟ್ವೆಂಟಿ ಫೋರ್ತ್ ನವೆಂಬರ್ ಈ ಡೇಟ್ಗಳು ಯಾವುದೂ ಕಾರಣಕ್ಕೂ ಚೇಂಜ್ ಆಗೋದಿಲ್ಲ ಟ್ವೆಂಟಿ ಫೋರ್ತ್ ನವೆಂಬರ್ ಏನಿದೆ ಆವತ್ತು ಕೆ ಎಸ್ ಎಟ್ ಎಕ್ಸಾಮ್ ಇರುತ್ತೆ ದ ಪ್ರೊವಿಷನಲ್ ಟೈಮ್ ಟೇಬಲ್ ಆಫ್ ದಿ ಕೆ ಸೆಟ್ ಎಕ್ಸಾಮಿನೇಷನ್ ಈಸ್ ಆ್ಯಸ್ ಫಾಲೋಸ್ ಯಾವ ಥರ ಇರುತ್ತೆ ಕೆ ಎಸ್ ಎಟ್ ಎಕ್ಸಾಮಿನೇಷನ್ ಟೈಮಿಂಗ್ಸನ್ನು ನೋಡೋಣ ನೋಟಿಫಿಕೇಷನ್ ಹದಿಮೂರನೇ ತಾರೀಕು ಬಿಟ್ಟಿದ್ದಾರೆ ಓಕೆ ದೆನ್ ಸಬ್ಮಿಷನ್ ಆಫ್ ದಿ ಆನ್ಲೈನ್ ಅಪ್ಲಿಕೇಶನ್ ಕಾಸ್ಟ್ ಕಮೆಂಟ್ಸ್ ಫ್ರಮ್ ಇಪ್ಪತ್ತೆರಡು ಏಳು ಇಪ್ಪತ್ತೆರಡು ಏಳು ಅಂದರೆ ಮಂಡೇ ಏನು ಮಂಡೇ ಬರುತ್ತಲ್ವ ಆ ಡೇಟಿಂದ ಸ್ಟಾರ್ಟ್ ಆಗುತ್ತೆ ಲಾಸ್ಟ್ ಡೇಟ್ ಆಫ್ ದಿ ಸಬ್ಮಿಷನ್ ಆಫ್ ದಿ ಆನ್ಲೈನ್ ಅಪ್ಲಿಕೇಶನ್ ಆಗಸ್ಟ್ ಇಪ್ಪತ್ತೆರಡರ ತನಕ ಇರುತ್ತೆ ಅಷ್ಟೊಳಗೆ ನಾವು ಅಪ್ಲೈ ಮಾಡಿಬಿಟ್ಟು ಫೀಸನ್ನು ಪೇ ಮಾಡಬೇಕು ಈ ಸಲ ಫೀಸ್ ತುಂಬ ಜಾಸ್ತಿ ಇದೆ ಅಂತ ಅಂದ್ಕೊಂತೀನಿ ಕಂಪೇರ್ ಟು ಓಲ್ಡನ್ ಡೇಸ್ ಕೇಸೆಟ್ ಈ ಸಲ ಫೀಸ್ ಜಾಸ್ತಿ ಇದೆ ಲಾಸ್ಟ್ ಟು ಪೇ ದ ಫೀಸ್ ದ ಫೀಸ್ ಎಕ್ಸಾಮ್ಸ್ ಟ್ವೆಂಟಿ ಸಿಕ್ಸ್ ಇಸ್ ದ ಲಾಸ್ಟ್ ಡೇಟ್ ಫಾರ್ ಆನ್ಲೈನ್ ಸಬ್ಮಿಷನ್ ಆರ್ ಪೋಸ್ಟ್ ಆಫೀಸ್ ಪೇಮೆಂಟ್ ಆರ್ ಆನ್ಲೈನ್ ಪೇಮೆಂಟ್ ಎವ್ರಿತ್ವೇರ್ ಡೇಟ್ ಆಫ್ ಎಕ್ಸಾಮಿನೇಷನ್ ಇಸ್ ಟ್ವೆಂಟಿ ಫೋರ್ ನವೆಂಬರ್ ಟು ತೌಸಂಡ್ ಟ್ವೆಂಟಿ ಫೋರ್ ನೆಕ್ಸ್ಟ್ ಮುಂದಿನ ಮಾಹಿತಿ ಏನಂದರೆ ಕ್ಯಾಂಡಿಡೇಟ್ಸ್ ಕ್ಯಾನ್ ಅಪ್ಲೈ ಫಾರ್ ದಿ ಕೇಸೆಟ್ ಇನ್ ಆನ್ಲೈನ್ ಮೋಡ್ ಓನ್ಲಿ here ಆನ್ಲೈನ್ ಮೋಡಲ್ಲಿ only we e yeah, have ಅಪ್ಲೈ ದ ಅಪ್ಲಿಕೇಶನ್ ಇನ್ ಎನಿ ಅದರ್ ಮೋಡ್ ವಿಲ್ ನಾಟ್ ಬಿ ಎಕ್ಸೆಪ್ಟೆಡ್ ಸಬ್ಮಿಷನ್ ಆಫ್ ದಿ ಆನ್ಲೈನ್ ಅಪ್ಲಿಕೇಶನ್ ಫ್ರಮ್ ಮೇ ಬಿ ಡನ್ ಬೈ ಎಸ್ ಎಸ್ಸಿಂಗ್ ಕೆ ಸೆಟ್ ವೆಬ್ಸೈಟ್ ಆಫ್ ದಿ ಕೆ ಎ ಹೆಚ್ ಟಿ ಈ ವೆಬ್ಸೈಟಲ್ಲಿ ನಮಗೆ ಅಪ್ಲಿಕೇಶನ್ ಹಾಕ್ಬೋದು ಇಪ್ಪತ್ತ ಎರಡರಿಂದ ಸ್ಟಾರ್ಟ್ ಆಗುತ್ತೆ ಟೋಟಲ್ ಕೆ ಸೆಟ್ಟಿಗೆ ಯಾವ್ಯಾವ ಸಬ್ಜೆಕ್ಟು ಮತ್ತು ಲ್ಯಾಂಗ್ವೇಜಸ್ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಡಿಟೈಲ್ ಆಫ್ ಕೆ ಸೈಟ್ ಟು ತೌಸಂಡ್ ಟ್ವೆಂಟಿ ಫೋರ್ ಟೆಸ್ಟ್ ಸೆಂಟರ್ಸ್ ಫಾರ್ ಫಾರ್ಟಿ ಒನ್ ಸಬ್ಜೆಕ್ಟ್ಸ್ ಆರ್ ಫರ್ನಿಷರ್ಡಿನ್ ಪೇಜ್ ನಂಬರ್ ಸೆವೆನ್ ಆ್ಯಂಡ್ ಏಯ್ಟ್ ಅಂದರೆ ನಲವತ್ತೊಂದು ಸಬ್ಜೆಕ್ಟ್ಗಳಿಗೆ ಸಿ ಟೆಸ್ಟನ್ನು ಸೆಂಟ್ ಮಾಡಬೇಕು ಇದು ಯಾವ್ಯಾವ ಸೆಂಟರ್ಗಳಂತ ಹೇಳ್ತಾರೆ ನೆಕ್ಸ್ಟ್ ಕ್ಯಾಂಡಿಡೇಟ್ ಹೂ ಕ್ವಾಲಿಫೈಡ್ ಕೆ ಸೆಟ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಆರ್ ಗೌರ್ನ್ಡ್ ಬೈ ದ ರಿಕ್ರೂಟ್ಮೆಂಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಸ್ಟಿಪುಲೇಟೆಡ್ ಫಾರ್ ದಿ ಪೋಸ್ಟ್ ಆಫ್ ದಿ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಫ್ ಕನ್ಸರ್ಡ್ ಯೂನಿವರ್ಸಿಟೀಸ್ ಕಾಲೇಜಸ್ ಇನ್ಸ್ಟ ಇನ್ಸ್ಟಿಟ್ಯೂಷನ್ಸ್ ಗೌರ್ಮೆಂಟ್ ಏಡೆಡ್ ಪ್ರೈವೇಟ್ ಆಫ್ ಕರ್ನಾಟಕ ಸ್ಟೇಟ್ ಯಾರ್ಯಾರು ಕೇಸೆಟ್ ಆಗಿರುತ್ತೋ ಅವರೆಲ್ಲ ಈ ಯೂನಿವರ್ಸಿಟಿ ಅಂಡರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಾಲೇಜಸ್ಸು ಡಿಫ್ರೆಂಟ್ ಡಿಫ್ರೆಂಟ್ ಗ್ರೇಡ್ಗಳಲ್ಲಿ ವರ್ಕ್ ಮಾಡಬಹುದು ಹಾಗೆ ಬಿಲಾ ಕ್ಯಾಂಡಿಡೇಟ್ಸ್ ಬಿಲಾಂಗ್ ಟು ದ ಶೆಡ್ಯೂಲ್ಡ್ ಕ್ಯಾಸ್ಟ್ ಶೆಡ್ಯೂಲ್ಡ್ ಟ್ರೈಬ್ ಪ್ರಾವಿ ಪರ್ಸನ್ಸ್ ವಿತ್ ದ ಡಿಸಬಿಲಿಟಿ ಒ ಬಿ ಸಿ ಕ್ಯಾಟಗರಿ ಒನ್ ಟು ಟು ಎ ಟು ಟು ಬಿ ತ್ರೀ ಎ ತ್ರೀ ಬಿ ಶುಡ್ ಬಿ ಆ್ಯಸ್ ಪರ್ ದಿ ಬ್ಯಾಕ್ವರ್ಡ್ ಕ್ಯಾಸ್ ಕ್ಲಾಸಸ್ ಲಿಸ್ಟೆಡ್ ಇನ್ ದ ಗೌರ್ಮೆಂಟ್ ಆಫ್ ಕರ್ನಾಟಕ ವೆಬ್ಸೈಟ್ ಈ ವೆಬ್ಸೈಟಲ್ಲಿ ಅಲ್ಲಿ ಇದ್ದೀರೋ ಅಂತ ನಾವು ಚೆಕ್ ಮಾಡ್ಕೋಬೇಕು ನೆಕ್ಸ್ಟ್ ಕಂಡೀಷನ್ಸ್ ಆಫ್ ಎಲಿಜಿಬಿಲಿಟಿ ಕ್ಯಾಂಡಿಡೇಟ್ಸ್ ಹೂ ಹ್ಯಾಸ್ ಸೆಕ್ಯೂರ್ಡ್ ಲೀಸ್ಟ್ ಫಿಫ್ಟಿ ಫೈವ್ ಪರ್ಸೆಂಟ್ ಆಫ್ ಮಾರ್ಕ್ಸ್ ಅಂದರೆ ಐವತ್ತೈದು ಪರ್ಸೆಂಟ್ ತೆಗೆದಿರಲೇಬೇಕು ಕ್ಯಾಟಗರಿ ಕ್ಯಾಟಗರಿಯವರು ಶೆಡ್ಯೂಲ್ಡ್ ಎಸ್ ಸಿ ಎಸ್ ಟಿ ಮತ್ತು ಪಿ ಡಬ್ಲ್ಯೂ ಡಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಡ್ ಟ್ರಾನ್ಸ್ಜೆಂಡರ್ ದೋಸ್ ಆರ್ ಆಲ್ ಶುಡ್ ಟೇಕ್ ಫಿಫ್ಟಿ ಪರ್ಸೆಂಟ್ ಆ್ಯಂಡ್ ಎಬು ಇನ್ ದ ಮಾಸ್ಟರ್ ಡಿಗ್ರೀಸ್ ಆರ್ ಈಕ್ವಲ್ ಎಂಟ್ ಎಕ್ಸಾಮಿನೇಷನ್ ಫಾರ್ ದಿ ಯೂನಿವರ್ಸಿಟಿ ಇನ್ಸ್ಟಿಟ್ಯೂಷನ್ ರೆಕಗ್ನೈಸ್ಡ್ ಬೈ ಯು ಜಿ ಸಿ ನ್ಯೂ ಡೆಲ್ಲಿ ಇನ್ ಆಲ್ ಸಬ್ಜೆಕ್ಟ್ಸ್ ಆಪ್ಟೆಡ್ ಫಾರ್ ಕೆ ಸಿಟಿ ಯಾರೆಲ್ಲ ಎಮ್ ಎಸ್ ಸಿ ಆರ್ ಎಮ್ ಎ ಮಾಸ್ಟರ್ ಡಿಗ್ರಿಗಳನ್ನ ಆ ಸಬ್ಜೆಕ್ಟ್ಗಳಲ್ಲಿ ಮಾಡಿರ್ತಾರೋ ಅಥವಾ ಲಾಂಗ್ವೇಜಸ್ಸಲ್ಲಿ ಮಾಡಿರ್ತಾರೋ ಅವರು ಅದೇ ಆದಂತಹ ಒಂದು ಪೇಪರನ್ನು ಬರೀಬೇಕಾಗತ್ತೆ ನೆಕ್ಸ್ಟ್ ಏನಪ್ಪ ಮಾಹಿತಿ ಅಂತಂದರೆ ಮಾಸ್ಟರ್ ಡಿಗ್ರಿ ಕಂಪ್ಲೀಟ್ ಆಗಿರಲೇಬೇಕು ಅಥವಾ ಟೂ ಇಯರ್ಸ್ ಮಾಸ್ಟರ್ ಡಿಗ್ರಿ ಫಸ್ಟ್ ಇಯರ್ ಆಗಿರಬೇಕು ಅವ್ರು ಅಪ್ಲೈ ಮಾಡ್ಬೋದು ಎಂಡಿಂಗಲ್ಲಿದ್ದರೆ ಆ ಥರ ಹಾಗೆ ಇದು ಇದೆಲ್ಲ ರೂಲ್ಸ್ಗಳನ್ನ ಕೊಟ್ಟಿರ್ತಾರೆ ಏಜ್ ಲಿಮಿಟು ನೋ ಏಜ್ ಲಿಮಿಟು ಆಮೇಲೆ ಹೇಗೆ ಎಜುಕೇಷನ್ ಇರುತ್ತೆ ಎಕ್ಸಾಮ್ ಶನ್ ಅಂತೇಳಿ ಕೆ ಎಸ್ ಎಚ್ ಶಲ್ ರಿಮೈನ್ ಕೆ ಎಸ್ ಎಚ್ ಶೆಲ್ ರಿಮೈನ್ ದ ಮಿನಿಮಮ್ ಎಲಿಜಿಬಿಲಿಟಿ ಕಂಡೀಷನ್ ಫಾರ್ ದ ರೆಕ್ರೂಟ್ಮೆಂಟ್ ಅಂಡ್ ಅಪಾಯಿಂಟ್ಮೆಂಟ್ ಆಫ್ ದ ಅಸಿಸ್ಟೆಂಟ್ ಪ್ರೊಫೆಸರ್ ಇನ್ ಯೂನಿವರ್ಸಿಟೀಸ್ ಕಾಲೇಜ್ ಇನ್ಸ್ಟಿಟ್ಯೂಷನ್ ಆಫ್ ಹೈಯರ್ ಎಜುಕೇಷನ್ ಗೌರ್ಮೆಂಟ್ ಏಟೆಡ್ ಪ್ರೈವೇಟ್ ಇನ್ ಕರ್ನಾಟಕ ಸ್ಟೇಟ್ ಎಲ್ಲೆಲ್ಲಿ ಇದೆಲ್ಲ ಇರಲ್ಲ ಇರೋಲ್ಲ ಅಂಥೇಳಿ ಎಕ್ಸೆಪ್ಷನ್ಸ್ ನೆಕ್ಸ್ಟ್ ನೆಟ್ ಸೆಟ್ ಸೆಲೆಕ್ಟ್ ಶಾಲ್ ರಿಮೈನ್ ದ ಮಿನಿಮಮ್ ಎಲಿಜಿಬಿಲಿಟಿ ಕಂಡೀಷನ್ ಫಾರ್ ದ ರಿಕ್ರೂಟ್ಮೆಂಟ್ ಆಫ್ ಅಪಾಯಿಂಟ್ಮೆಂಟ್ ಆಫ್ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಇನ್ ಯೂನಿವರ್ಸಿಟೀಸ್ ಯಾವುದೇ ಯೂನಿವರ್ಸಿಟಿ ಆಗಿರ್ಬೋದು ಏನೇ ಆಗಿರ್ಬೋದು ನೆಟ್ ಸೆಟ್ ಸೆಲೆಕ್ಟ್ ಇವು ಎಕ್ಸಾಮ್ಗಳಾಗಿರಬೇಕು ಇದಿಲ್ಲದೆಲ್ಲ ಇದ್ದರೆ ಯಾವುದೇ ಕಾರಣಕ್ಕೂ ಗೌರ್ಮೆಂಟಲ್ಲಿ ತೊಗೊಳೋದಿಲ್ಲ ರಿಕ್ರೂಟ್ಮೆಂಟು ಮಾಡ್ಕೊಳ್ಳೋದಿಲ್ಲ ಅದನ್ನು ಈ ಇದರಲ್ಲಿ ಕೊಟ್ಟಿದ್ದಾರೆ ಹಾಗೆ ನೆಕ್ಸ್ಟ್ ಸೆಟ್ ಕ್ಯಾಂಡಿಡೇಟ್ಸ್ ಫಾರ್ ದ ಎಸ್ ಸಿ ಟಿ ಯು ಜಿ ಸಿ ಫಾರ್ ಎಲಿಜಿಬಿಲಿಟಿ ಫಾರ್ ದಿ ಅಸಿಸ್ಟೆಂಟ್ ಪ್ರೊಫೆಸರ್ ಎಲ್ಲ ಪೀರಿಯಡ್ ಫಸ್ಟ್ ಜೂನ್ ಟೂ ತೌಸಂಡ್ ಟು ಫಸ್ಟ್ ಅಲ್ಲಿಂದ ಸ್ಟಾರ್ಟ್ ಆಗಿರುತ್ತೆ ಅಂತೇಳಿ ಓಕೆ ವಾಟ್ ಎವರ್ ಇಟ್ ಮೇ ಬಿ ಈಗ ನಾವು ಮೇನ್ ಬರೋದಂತಂದರೆ ಫೀಸ್ ಫೀಸ್ ಸ್ಟ್ರಕ್ಚರಲ್ಲಿ ಹೆಂಗಿದೆ ನೋಡೋಣ ಎಕ್ಸಾಮಿನೇಷನ್ ಫೀಸ್ ಆ್ಯಂಡ್ ಮೋಡ್ ಆಫ್ ಪೇಮೆಂಟ್ ಎಕ್ಸಾಮಿನೇಷನ್ ಫೀಸ್ ಕೆಟಗರಿ ಜನರಲ್ ಕೆಟಗರಿ ಟು ತ್ರೀ ಬಿ ತ್ರೀ ಎ ತ್ರೀ ಬಿ ಆ್ಯಂಡ್ ಅದರ್ ಸ್ಟೇಟ್ ಕ್ಯಾಂಡಿಡೇಟ್ಸ್ಗಳಿಗೆ ತೌಸಂಡ್ ರುಪೀಸ್ ಹ್ಯಾಸ್ ಬಿನ್ ಫಿಕ್ಸ್ಡ್ ಪ್ಲಸ್ ಜಿ ಎಸ್ ಟಿ ಇಟ್ ಈಸ್ ಕಂಪಲ್ಸರಿ ದೆನ್ ಕೆಟಗರಿ ಫಸ್ಟ್ ಎಸ್ ಸಿ ಎಸ್ ಟಿ ಪಿ ಡಬ್ಲ್ಯೂ ಡಿ ಆ್ಯಂಡ್ ಟ್ರಾನ್ಸ್ಜೆಂಡರ್ ಕ್ಯಾಂಡಿಡೇಟ್ಸ್ಗೆ ಸೆವೆನ್ ಹಂಡ್ರೆಡ್ ಪ್ಲಸ್ ಜಿ ಎಸ್ ಟಿ ದಿಸ್ ಇಸ್ ದ ಇಂಪಾರ್ಟೆಂಟ್ ದಿಸ್ ಇಸ್ ದ ಫೀಸ್ ಯಾವ ಥರ ಮೋಡ್ ಆಫ್ ಪೇಮೆಂಟ್ ಅಂತ ಅಂದರೆ ಯಾವ ಥರ ಪೇಮೆಂಟ್ ಮಾಡ್ಬೋದು ಅಂತೇಳಿ ದ ಪೇಮೆಂಟ್ ಹ್ಯಾಸ್ ಟು ಬಿ ಮೇಡ್ ಥ್ರೂ ದಿ ಆನ್ಲೈನ್ ಓನ್ಲಿ ಫೀಸ್ ರಿಲ್ಯಾಕ್ಸೇಷನ್ ವಿಲ್ ಬಿ ಗಿವನ್ ಟು ಕೆಟಗರಿ ಫಸ್ಟ್ ಎಸ್ ಸಿ ಎಸ್ ಟಿ ಟ್ರಾನ್ಸ್ಜೆಂಡರ್ ಕ್ಯಾಂಡಿಡೇಟ್ಸ್ ಆ್ಯಂಡ್ ಆಲ್ಸೋ ಫಾರ್ ದ ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಸ್ ಫಾರ್ ಮೋರ್ ದೆನ್ ಆಫ್ ಮೋರ್ ದ್ಯಾನ್ ಫಾರ್ಟಿ ಪರ್ಸೆಂಟ್ ಆಫ್ ದಿ ಡಿಸೆಬಿಲಿಟಿ ಆ್ಯಂಡ್ ದೋಸ್ ಹೂ ಹ್ಯಾರ್ ಹೋಲ್ಡಿಂಗ್ ಎ ಡಿಸೆಬಿಲಿಟಿ ಸರ್ಟಿಫಿಕೇಟ್ ಇಶ್ಯೂಡ್ ಬೈ ದ ಡಿಸ್ಟಿಕ್ಟ್ ಹೆಲ್ತ್ ಆಫೀಸರ್ಸ್ ಇವರಿಗೆಲ್ಲ ಒಂದು ರಿಲ್ಯಾಕ್ಸೇಷನ್ಸ್ ಇದೆ ಫಾರ್ಟಿ ಪರ್ಸೆಂಟ್ ಇನ್ನು ಉಳಿದವರಿಗೆಲ್ಲ ಸೇಮ್ ಫೀಸ್ ಕಟ್ಟಲೇಬೇಕಾಗುತ್ತೆ ನೋಟ್ ದಟ್ಟ ಒಂದು ನೋಟ್ ಕೊಡಿದರೆ ಫೀಸ್ ಸಬ್ಮಿಟೆಡ್ ಬೈ ಎನಿ ಅದರ್ ಮೋಡ್ ಲೈಕ್ ಕ್ಲೀಮ್ ಮನಿ ಆರ್ಡರ್ ಡಿಮ್ಯಾಂಡ್ ಡ್ರಾಫ್ಟ್ ಐ ಪಿ ಓ ಪೋಸ್ಟ್ ಆಫೀಸ್ ಚಲನ್ ವಿಲ್ ನಾಟ್ ಬಿ ಎಕ್ಸೆಪ್ಟೆಡ್ ಇಲ್ಲೆಲ್ಲ ಆನ್ಲೈನಲ್ಲೇ ಫೀಸ್ ಪೇ ಮಾಡಬೇಕು ಮೊದಲೆಲ್ಲ ಬೇರೆ ಥರ ಇತ್ತು ಪೋಸ್ಟ್ ಆಫೀಸಲ್ಲಿ ಪೇ ಮಾಡಬೇಕಿತ್ತು ಅಥವಾ ಬ್ಯಾಂಕ್ಗಳಲ್ಲಿ ಪೇ ಪೇ ಮಾಡಬೇಕಿತ್ತು ಬಟ್ ಈಗ ಆನ್ಲೈನ್ ಮಾಡಲೇ ಪೇ ಮಾಡಬೇಕು ಫೀಸ್ ಒನ್ಸ್ ಪೇಡ್ ವಿಲ್ ನಾಟ್ ಬಿ ರೀಫಂಡೆಡ್ ಅಂಡರ್ ಎನಿ ಸರ್ಕಮ್ಸ್ಟೆನ್ಸ್ ಯಾವುದೇ ಕಾರಣಕ್ಕೂ ಅವರು ರಿಟರ್ನ್ ದುಡ್ಡನ್ನು ರಿಟರ್ನ್ ಮಾಡೋದಿಲ್ಲ ಅಂಥೇಳಿ ನೆಕ್ಸ್ಟ್ ಫರ್ದರ್ ಮೂವಿಂಗ್ ಟು ನೆಕ್ಸ್ಟ್ ಸ್ಕೀಮ್ ಆ್ಯಂಡ್ ಡೇಟ್ ಆಫ್ ಟೆಸ್ಟ್ ಇಪ್ಪತ್ತ್ನಾಲ್ಕನೇ ತಾರೀಕು ಯಾವ ಥರ ಟೆಸ್ಟ್ ಇರುತ್ತೆ ಅಂತ ಹೇಳ್ತಾ ಇದಾರೆ ಫಸ್ಟ್ ಪೇಪರು ಮ್ಯಾಕ್ಸಿಮಮ್ ಹಂಡ್ರೆಡ್ ಮಾರ್ಕ್ಸಿಗೆ ಫಿಫ್ಟಿ ಪ ಫಿಫ್ಟಿ ಕಂಪಲ್ಸರಿ ಕ್ವಶನ್ಸು ಫಿಫ್ಟಿ ಕಂಪಲ್ಸರಿ ಕ್ವೆಶನ್ಸು ತ್ರೀ ವರ್ತ ಹತ್ತರಿಂದ ಒಂದರ ತನಕ ಇರುತ್ತೆ ತುಂಬಾ ಇಂಪಾರ್ಟೆಂಟ್ ಇದು ಐವತ್ತು ಕಂಪಲ್ಸರಿ ಕ್ವೆಶನ್ಸ್ ಹಾಗೆ ನೆಕ್ಸ್ಟ್ ಟೂ ಹಂಡ್ರೆಡ್ ಇರುತ್ತೆ ಹಂಡ್ರೆಡ್ ಕಂಪಲ್ಸರಿ ಕ್ವಶನ್ಸ್ ಮಾರ್ಕ್ಸಿಗೆ ನೂರು ಇಲ್ಲಿ ಐವತ್ತು ಕ್ವಶನು ನೂರು ಮಾರ್ಕ್ಸಿಗೆ ಇಲ್ಲಿ ನೂರು ಕ್ವಶನು ಇನ್ನೂರು ಮಾರ್ಕ್ಸಿಗೆ ಟೋಟಲ್ ತ್ರೀ ಹಂಡ್ರೆಡ್ ಮಾರ್ಕ್ಸಿಗೆ ನಾವು ಎಕ್ಸಾಮ್ ಬರಿತಾಯಿದ್ದೀವಿ ನೋಡಿ ಐವತ್ತು ಹತ್ತು ಕ್ವೆಶನ್ನ ನೂರು ಮಾರ್ಕ್ಸ್ ಇಲ್ಲಿ ನೂರು ಕ್ವಶನ್ ಇನ್ನೂರು ಮಾರ್ಕ್ಸ್ ಇದು ನಿಮ್ಮ ಮಾಸ್ಟರ್ ಡಿಗ್ರೀಲಿ ಏನು ತೊಗೊಂಡಿರ್ತೀರ ಅದು ಟೂ ಹಂಡ್ರೆಡ್ ಮಾರ್ಕ್ಸಿಗೆ ಎಕ್ಸಾಮ್ ಬರಿತಾ ಇದ್ದೀರಾ ಕಂಪಲ್ಸರಿ ಅದು ಜಿ ಕೆ ಕ್ವಶನ್ನು ಕಂಪ್ಯೂಟರ್ ಕ್ವಶನ್ನು ಹಾಗೆ ನಮ್ಮ ಜನರಲ್ ನಾಲೆಡ್ಜ್ ಏನಿರ್ಬೋದು ಎಲ್ಲ ತರಹದ ಕ್ವಶನ್ಸ್ಗಳು ಮೆಂಟಲ್ ಎಬಿಲಿಟಿ ದೀಸ್ ಆರ್ ಆಲ್ ದ ಕ್ವಶನ್ಸ್ ಇನ್ಕ್ಲೂಡೆಡ್ ಇನ್ ಕಂಪಲ್ಸರಿ ದಟ್ ಇಸ್ ಫಾರ್ ಹಂಡ್ರೆಡ್ ಮಾರ್ಕ್ಸ್ ಇಪ್ಪತ್ತ್ನಾಲ್ಕನೇ ತಾರೀಕು ನವೆಂಬರ್ ಎಕ್ಸಾಮ್ ಬರಿತೀರ ಅದರ ಪ್ಯಾಟರ್ನ್ ಕೊಟ್ಟಿದ್ದಾರೆ ತ್ರೀ ಅವರ್ಸ್ ಇರುತ್ತೆ ಟೆನ್ ಎ ಎಮ್ ಟು ಒನ್ ಪಿ ಎಮ್ ಹತ್ತು ಗಂಟೆಗೆ ಇರುತ್ತೆ ಎಕ್ಸಾಮ್ ಸೊ ವಿತಿನ್ ನೈನ್ ವಿ ಹಾವ್ ಟು ಅಟೆಂಡ್ ದೇರ್ ಹಾಗೆ ಸಮ್ ಆಫ್ ದ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ ಅವರು ಪೇಪರ್ ಒನ್ ಕ್ಯಾನ್ ಕ್ಯಾಂಡಿಡೇಟ್ಸ್ ಆರ್ ನಾಟ್ ಅಲೌಡ್ ಟು ಲೀವ್ ದ ಎಕ್ಸಾಮಿನೇಷನ್ ಸೆಂಟರ್ ಬಿಫೋರ್ ಒನ್ ಪಿ ಎಮ್ ಒನ್ ಪಿ ಎಮ್ಗಿಂತ ಮುಂದೆ ಏನೇ ಪ್ರಾಬ್ಲಮ್ ಇದ್ದರೂ ಹೋಗೋಕ್ಕೆ ಅವಶ್ಯಕತೆ ಇಲ್ಲ ಎಲ್ಲ ಅಲ್ಲೇ ಇರುತ್ತೆ ಏನಾದ್ರೂ ಪ್ರಾಬ್ಲಮ್ ಆಯಿತು ಅಂದರೆ ನೆಕ್ಸ್ಟ್ ಪೇಪರ್ ಒನ್ ಏನಾಗಿರುತ್ತೆ ಅಂತ ತಿಳ್ಕೊಳ್ಳಿ ಇನ್ ದ ಪೇಪರ್ ಒನ್ ಶೆಲ್ ಕನ್ಸಿಸ್ಟ್ ಆಫ್ ಫಿಫ್ಟಿ ಆಬ್ಜೆಕ್ಟಿವ್ ಟೈಪ್ಸ್ ಕಂಪಲ್ಸರಿ ಕ್ವೆಶನ್ಸ್ ಈಚ್ ಕ್ಯಾರಿಂಗ್ ಟೂ ಮಾರ್ಕ್ಸ್ ಪ್ರತಿಯೊಂದು ಕ್ವಶನ್ ಎರಡು ಮಾರ್ಕ್ಸನ್ನು ಹೊಂದಿರುತ್ತೆ ದ ಕ್ವಶನ್ಸ್ ವಿಚ್ ವಿಲ್ ಬಿ ಆಫರ್ ಜನರಲ್ ನೇಚರ್ ಇಂಟೆಂಟೆ ಟು ಅಸೆಸ್ ದ ಟೀಚಿಂಗ್ ರಿಸರ್ಚ್ ಆ್ಯಪ್ಟಿಟ್ಯೂಡ್ ಆಫ್ ದಿ ಕ್ಯಾಂಡಿಡೇಟ್ಸ್ ಇಟ್ ವಿಲ್ ಪ್ರಿಮ್ ಪ್ರೈಮರಿಲಿ ಬಿ ಡಿಸೈನ್ ಟು ಟೆಸ್ಟ್ ರೀಸನಿಂಗ್ ಎಬಿಲಿಟಿ ಕಾಂಪ್ರಹೆನ್ಷನ್ಸ್ ಡೈವರ್ಜೆಂಟ್ ಥಿಂಕಿಂಗ್ ಆ್ಯಂಡ್ ಜನರಲ್ ಅವೇರ್ನೆಸ್ ಆಫ್ ದಿ ಕ್ಯಾಂಡಿಡೇಟ್ಸ್ ಒಬ್ಬ ಕ್ಯಾಂಡಿಡೇಟಲ್ಲಿ ಯಾವ ಥರ ಟೀಚಿಂಗ್ ಇದೆ ರಿಸರ್ಚ್ ಇದೆ ಆ್ಯಪ್ಟಿಟ್ಯೂಡ್ ಇದ್ದಾವೆ ಅವರ ಟೀಚಿಂಗ್ ಪ್ರೊಫೆಷನಲ್ಗೆ ಯಾವ ಥರ ಬೇಕು ಅದನ್ನು ಸನ್ನದ್ಧರಾಗಿ ಮಾಡೋದಕ್ಕೋಸ್ಕರನೇ ಪೇಪರ್ ಒನ್ನ ಇಟ್ಟಿರ್ತಾರೆ ನೆಕ್ಸ್ಟ್ ಕಮಿಂಗ್ ಟು ದ ಪೇಪರ್ ಟು ಪೇಪರ್ ಟು ಕನ್ಸಿಸ್ಟ್ ಆಫ್ ಹಂಡ್ರೆಡ್ ಆಬ್ಜೆಕ್ಟಿವ್ ಟೈಪ್ ಕಂಪಲ್ಸರಿ ಕ್ವಶನ್ಸ್ ಈಚ್ ಕ್ಯಾರಿಂಗ್ ಟೂ ಮಾರ್ಕ್ಸ್ ದ ಮಾರ್ಕ್ಸ್ ವಿಲ್ ಬಿ ಬೇಸ್ಡ್ ಆನ್ ದಿಸ್ ಸಬ್ಜೆಕ್ಟ್ ಸೆಲೆಕ್ಟೆಡ್ ಬೈ ದಿ ಕ್ಯಾಂಡಿಡೇಟ್ಸ್ ಯಾವುದು ಎಮ್ ಎಸ್ ಸಿಲಿ ತೊಗೊಂಡಿರ್ತಾರೋ ಅಥವಾ ಮಾಡಿರ್ತೀವಿ ಅಂತ ಅಂದ್ಕೊಂಡಿದ್ದಾರೆ ಆ ಎಮ್ ಎಸ್ ಸಿ ಪೇಪರ್ ನಮ್ಮಲ್ಲಿ ಆಗಿ ಅದರ ನಾಲೆಡ್ಜನ್ನು ಬೇಸ್ ಮಾಡಿಕೊಂಡು ಪೇಪರ್ ಟೂನ ತೆಗೆದು ತೆಗೆದಿರ್ತಾರೆ ಹೈಯೆಸ್ಟು ಅಂತಂದರೆ ನಾವು ಸಿಲೆಬಸ್ ಪಿ ಯು ಸಿಲೆಬಸ್ಸನ್ನು ಹೆಚ್ಚಾಗಿ ಪ್ರಿಫರ್ ಆಗಿರುತ್ತದೆ ಹಾಗೆ ಡಿಗ್ರಿ ಸಿಲೆಬಸ್ಗಳು ಏನು ನಮ್ಮ ಪೇಪರಲ್ಲಿ ನಾವು ಎಷ್ಟು ಎಕ್ಸ್ಪರ್ಟ್ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ ದ ಕ್ಯಾಂಡಿಡೇಟ್ಸ್ ವಿಲ್ ಹ್ಯಾವ್ ಟು ಮಾರ್ಕ್ ದ ರೆಸ್ಪಾನ್ಸಸ್ ಫಾರ್ ದಿ ಕ್ವಶನ್ಸ್ ಪೇಪರ್ ಒನ್ ಆ್ಯಂಡ್ ಪೇಪರ್ ಟು ಆನ್ ದಿ ಆಪ್ಷನಲ್ ಮಾರ್ಕ್ ರೆಕಾರ್ಡರ್ ಅಂದರೆ ಓ ಎಮ್ ಆರ್ ಆಪ್ಟಿಕಲ್ ಮಾರ್ಕ್ ರೆಕಾರ್ಡರ್ ಓ ಎಮ್ ಆರ್ ಶೀಟಲ್ಲೇ ಮಾಡಬೇಕು ಎಲಾಂಗ್ ವಿತ್ ಟೆಕ್ಸ್ಟ್ ಬುಕ್ ಲೇಟ್ ಒಂದು ಟೆಕ್ಸ್ಟ್ ಬುಕ್ ಲೇಟಲ್ಲಿ ಇರ್ತಕ್ಕಂಥದ್ದನ್ನು ಯೂಸ್ ಮಾಡಬೇಕು ನೆಕ್ಸ್ಟು ये एजुकेशन क्वालिफिकेशन इको अंत जिस ने इंप्ली इंप्ले फॉर् द के के स्पर् यू जिस नैटेट ही बरदार ये अंत दिस कांप्रमज ऑफ दालोयिंग स्टेप्स फॉर् द कंसिडरी द कैंडिडेट्स फॉर् द एलीजिबिलटी ऑफ द फॉर् दि असिसट प्रोफेसर्स द कैंडिडेट्स आर रिक्वेड टू अब मिनिमम मार्क्स इन अग्रिगेट आफ आल टू पेपर्स ಪೇಪರ್ ಒನ್ ಆ್ಯಂಡ್ ಪೇಪರ್ ಟು ಎಲಿಜಿಬಲ್ ಫಾರ್ ದ ಅಸಿಸ್ಟೆಂಟ್ ಪ್ರೊಫೆಸರ್ ಆ್ಯಸ್ ಗಿವನ್ ಬಿಲೋ ಪೇಪರ್ ಒನ್ನಲ್ಲಿ ನಾವು ಫಾರ್ಟಿ ಪರ್ಸೆಂಟ್ ತೆಗಿಲೇಬೇಕು ಜನರಲ್ ಮೆರಿಟವರು ಫಾರ್ಟಿ ಪರ್ಸೆಂಟ್ ಬರಲೇಬೇಕು ಪೇಪರ್ ಒನ್ನಲ್ಲಿ ಹಾಗೆ ಪೇಪರ್ ಟೂ ಅಲ್ಲೂ ಸಹ ಫಾರ್ಟಿ ಪರ್ಸೆಂಟ್ ಬರಲೇಬೇಕು ಜನರಲ್ ಮೆರಿಟಿಗೆ ಮತ್ತು ಎಸ್ ಸಿ ಎಸ್ ಟಿ ಥರ್ಡ್ ಎಸ್ ಸಿ ಎಸ್ ಟಿ ಕ್ಯಾಟಗರಿ ಒನ್ ಟು ಎ ಟೂ ಬಿ ತ್ರೀ ಎ ತ್ರೀ ಬಿ ಪಿ ಡಬ್ಲ್ಯೂ ಡಿ ಟ್ರಾನ್ಸ್ಜೆಂಡರ್ ಇದಿಷ್ಟಕ್ಕೂ ಸಹ ತರ್ಟಿ ಫೈವ್ ಪರ್ಸೆಂಟ್ ಅಗ್ರಿಯೇಟ್ ಮಾರ್ಕ್ಸಿಂದ ಟೂ ಪೇಪರ್ಸ್ ಬರಲೇಬೇಕು ಇದು ಒಂದು ಜಸ್ಟ್ ಪಾಸಿಂಗ್ ಕ್ರೈಟೀರಿಯಾ ಆಗಿರುತ್ತೆ ಬಟ್ ಹೈಯೆಸ್ಟ್ ಸ್ಕೋರ್ ಏನಿರುತ್ತೆ ರ್ಯಾಂಕಿಂಗ್ ಲಿಸ್ಟು ಅದ್ರ ಮೇಲೆ ಕೆ ಸೆಟ್ ಕ್ವಾಲಿಫೈಡ್ ಅಂತೇಳಿ ನಿಮಗೆ ಸರ್ಟಿಫಿಕೇಟ್ ಕೊಡ್ತಾರೆ ಸಿಕ್ಸ್ ಪರ್ಸೆಂಟ್ ಟೋಟಲಿ ಸಿಕ್ಸ್ ಪರ್ಸೆಂಟನ್ನು ಮಾತ್ರ ತಗೊಳಕ್ಕಾಗುತ್ತೆ ನಾವೆಷ್ಟು ಜನ ಇರ್ತೇವೆ ಎಷ್ಟು ಪರ್ಸನ್ಸ್ ದೇ ಹ್ಯಾವ್ ಅಟೆಂಡೆಡ್ ದ ಕೆ ಸೆಟ್ ಆ್ಯಂಡ್ ದೇ ಹ್ಯಾವ್ ಸೆಕ್ಯೂರ್ಡ್ ದ ಹೈಯೆಸ್ಟ್ ಮಾರ್ಕ್ಸ್ ಅವ್ರಿಗೆ ಮಾತ್ರ ನಾವು ಕೆ ಸೆಟ್ ಸರ್ಟಿಫಿಕೇಟನ್ನು ತೊಗೋಬೋದು ಅಂತ ಹೇಳ್ಬೋದು ನೆಕ್ಸ್ಟ್ ಮಿನಿಮಮ್ ಮಾರ್ಕ್ಸ್ ಮಿನಿಮಮ್ ಮಾರ್ಕ್ಸ್ ಅಂದರೆ ಪಾ ಪೇಪರ್ ನಮಗೆ ಅದು ರೀಡ್ ಆಗುತ್ತೆ ಅಂದರೆ ಫಾರ್ಟಿ ಪರ್ಸೆಂಟ್ ಜನರಲ್ ಮರಿಟಿಗೆ ಉಳಿದಿರ್ತಕ್ಕಂಥ ಕ್ಯಾಟಗರಿಗಾಗಿ ತರ್ಟಿ ಫೈ ಇರಲೇಬೇಕು ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾ ಇಲ್ಲೇನು ಕೊಟ್ಟಿದ್ದಾರೆ ನೋಡಿ ಸಿಕ್ಸ್ ಪರ್ಸೆಂಟ್ ದಟ್ ಇಸ್ ಅ ವೆರಿ ವೆರಿ ಇಂಪಾರ್ಟೆಂಟು ಕ್ಯಾಂಡಿಡೇಟ್ಸ್ ಟು ಅಪಿಯರ್ ಬೋತ್ ಪೇಪರ್ಸ್ ಫಸ್ಟ್ ಸೆಕೆಂಡಲ್ಲಿ ಯಾರು ಅಪಿಯರ್ ಆಗಿರ್ತಾರೆ ಅದರಲ್ಲಿ ಆರು ಪರ್ಸೆಂಟ್ ಜನಗಳಿಗೆ ಮಾತ್ರ ಪರ್ಸನ್ಸಿಗೆ ಕ್ಯಾಂಡಿಡೇಟ್ಸಿಗೆ ಮಾತ್ರ ಸಿಗುತ್ತೆ ಅದೇ ನಾನು ಏನೇನು ಮಾಹಿತಿ ಕೊಡಿದ್ದು ಅದೇ ಇಲ್ಲಿದೆ ಫಾರ್ಟಿ ಪರ್ಸೆಂಟ್ ಅಗ್ರಿಗೇಟ್ ಇರಬೇಕು ಜಿ ಎಮ್ಗೆ 35 for all the backward uh, caste. next case at a 6% criteria they are taking and uh, according to the caste also they will uh, select who is having highest uh, marks and uh, ranking list also here they general category candidates again number of slots in a subject for the general candidates uh, that is equal to number of general candidates who have secured 40% or more ಮಾರ್ಕ್ಸಿಂದ ಅಗ್ರಿಗೇಟ್ ಇನ್ ದ ಸಬ್ಜೆಟ್ ಟೋಟಲ್ ನಂಬರ್ ಆಫ್ ಜನರಲ್ ಕ್ಯಾಂಡಿಡೇಟ್ಸ್ ಹೂ ಹ್ಯಾವ್ ಸೆಕ್ಯೂರ್ಡ್ ಫೋರ್ಟಿ ಪರ್ಸೆಂಟ್ ಆನ್ ದಿ ಮೋರ್ ಮಾರ್ಕ್ಸಿಂದ ಅಗ್ರಿಗೇಟ್ ಬರ್ ಓವರ್ ಆಲ್ ಸಬ್ಜೆಟ್ಸ್ ಎಲ್ಲದರಲ್ಲೂ ತಿಳ್ ತಿಳ್ಕೊಂಡು ಇದರಲ್ಲಿ ಯಾರು ಹೈಯೆಸ್ಟ್ ಇರುತ್ತೋ ಅದನ್ನು ಆಮೇಲೆ ಟೋಟಲ್ ನಂಬರ್ ಮಲ್ಟಿಪ್ಲೈ ಬೈ ಟೋಟಲ್ ನಂಬರ್ ಆಫ್ ಸ್ಲಾಟ್ಸ್ ಅವೈಲೇಬಲ್ ಅಂಡರ್ ದ ಜನರಲ್ ಕೆಟಗರಿ ಎಷ್ಟು ಸ್ಲಾಟ್ಸ್ ಸ್ಲಾಟ್ಸನ್ನಿರುತ್ತೆ ಅದನ್ನು ತಿಳ್ಕೊಬೋದು ನೆಕ್ಸ್ಟ್ ರಿಸರ್ವ್ಡ್ ಕೆಟಗರಿ ಕ್ಯಾಂಡಿಡೇಟ್ಸ್ ಅಂದರೆ ಕೆಟಗರಿ ಜನರಲ್ ಮೆರಿಬಿಟಿನ್ ಎಲ್ಲ ಕೆಟಗರಿಗೂ ತರ್ಟಿ ಫೈವ್ ಪರ್ಸೆಂಟು ಈ ಥರ ಏನು ಫಾರ್ಮುಲಾ ಇದೆ ದಿಸ್ ಫಾರ್ಮುಲಲ್ಲಿ ಅಪ್ಲೈ ಆಗಿ ಎಷ್ಟು ಸ್ಲಾಟ್ ಇರುತ್ತೆ ಆರು ಪರ್ಸೆಂಟಿಗೆ ಅಂದರೆ ಎಷ್ಟು ತೊಗೋಬೇಕು ಈಗ ಆರುನೂರು ಜನ ಇದ್ದಾರೆ ಅಂದರೆ ಆರು ಪರ್ಸೆಂಟಿಗೆ ಎಷ್ಟು ತೊಗೋಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ ಅದರಲ್ಲಿ ಯಾರ್ದು ರ್ಯಾಂಕಿಂಗ್ ಲಿಸ್ಟ್ ಮತ್ತು ಕ್ಯಾಸ್ಟ್ ವೈಸಲ್ಲಿ ತೊಗೊಂಡಿರ್ತಾರೆ ಹಾಗೆ ಸಿಲಬಸ್ಸು ಮುಂದೆ ಬರೋದಾದರೆ ಸಿಲಬಸ್ ಸಿಲಬಸ್ ಆ್ಯಂಡ್ ಕ್ವಶನ್ ಪೇಪರ್ ಕೆ ಎಸ್ ಎಟ್ ಇಲ್ಲಿ ಸಬ್ಜೆಕ್ಟ್ಗಳು ಕೊಟ್ಟಿದ್ದಾರೆ ಯಾವ್ಯಾವ ಸಬ್ಜೆಕ್ಟ್ ಇದೆ ಅಂತೇಳಿ ಈ ಸಲ ಟೂ ತೌಸಂಡ್ ಟ್ವೆಂಟಿ ಫೋರ್ ನವೆಂಬರಲ್ಲಿ ಕೆ ಎಸ್ ಎಟ್ ಎಕ್ಸಾಮ್ ಬರಿಬೋದು ಮೀಡಿಯಮ್ ಆಫ್ ಕ್ವೇಶನ್ ಪೇಪರೂ ಇರುತ್ತೆ ನೋಡಿ ಕಾಮರ್ಸ್ ಅವ್ರಿಗೆ ಇಂಗ್ಲೀಷಲ್ಲೇ ಬರಬೇಕು ಕನ್ನಡದವ್ರಿಗೆ ಕನ್ನಡ ಎಕ್ನಾಮಿಕ್ಸಿಗೆ ಇಂಗ್ಲೀಷ್ ಆ್ಯಂಡ್ ಕನ್ನಡ ಇಂಗ್ಲೀಷ್ ಇಂಗ್ಲೀಷಲ್ಲೇ ಬರಬೇಕು ಪೊಲಿಟಿಕಲ್ ಸೈನ್ಸ್ ಇಂಗ್ಲೀಷ್ ಆ್ಯಂಡ್ ಕನ್ನಡ ಬೋತ್ ನಾನು ಹೇಳ್ತಾ ಹೋಗ್ತೀನಿ ಅವೆಲ್ಲ ತಿಳ್ಕೊಳ್ಳಿ ಹಿಸ್ಟ್ರಿ ಸೋಷಿಯಾಲಜಿ ಜಿಯೋಗ್ರಫಿ ಹಿಂದಿ ಮ್ಯಾನೇಜ್ಮೆಂಟ್ ಟೂರಿಸಂ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಎಜುಕೇಷನ್ ಲೈಬ್ರರಿ ಆ್ಯಂಡ್ ಇನ್ಫಾರ್ಮೇಷನ್ ಸೈನ್ಸ್ ಮಾಸ್ ಕಮ್ಯುನಿಕೇಷನ್ ಆ್ಯಂಡ್ ಜರ್ನಲಿಸಮ್ ಸೈಕಾಲಜಿ ಸೋಷಿಯಲ್ ವರ್ಕ್ ಕ್ರಿಮಿನಾಲಜಿ ಲಾ ಸೈನ್ಸ್ ರೀಟ್ ಫಿಸಿಕಲ್ ಎಜುಕೇಷನ್ ಫೋಕ್ ಲಿಟ್ರೇಚರ್ ಉರ್ದು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಅಪ್ಲಿಕೇಶನ್ ಫಿಸಿಕಲ್ Science ನೆಕ್ಸ್ಟ್ ಕಮ್ಮಿಂಗ್ ಟು ದ ಮೇಯ್ನ್ ಮೋರ್ ಸಬ್ಜೆಕ್ಟ್ಸ್ ಮ್ಯಾಥಮೆಟಿಕಲ್ ಸೈನ್ಸ್ ಕೆಮಿಕಲ್ ಸೈನ್ಸ್ ಲೈಫ್ ಸೈನ್ಸ್ ಎನ್ವಿರಮೆಂಟಲ್ ಸೈನ್ಸ್ ಹೋಮ್ ಸೈನ್ಸ್ ಎಲೆಕ್ಟ್ರಾನಿಕ್ ಸೈನ್ಸ್ ಅರ್ಥ್ ಸೈನ್ಸ್ ಆರ್ಕ್ಯೋಲಜಿ ಆಂಥ್ರಫಾಲಜಿ ಮರಾಠಿ ಫಿಲಾಸಫಿ ವುಮೆನ್ ಸ್ಟಡಿ ಲಿಂಗ್ವಿಸ್ಟಿಕ್ ಪರ್ಫಾರ್ಮಿಂಗ್ ಆರ್ಟ್ಸ್ ಮ್ಯೂಸಿಕ್ ವಿಜುವಲ್ ಆರ್ಟ್ಸ್ ಇವೆಲ್ಲದೂ ಸಹ ಇರುತ್ತೆ ಬಟ್ ಏನು ವುಮೆನ್ ಸ್ಟಡೀಸಿಂದ ಫಿಲಾಸಫಿಯಿಂದ ಕೆಳಗೇನಿದೆ ಅದೆಲ್ಲ ಇಂಗ್ಲೀಷ್ ಮತ್ತು ಕನ್ನಡದಲ್ಲಿರುತ್ತೆ ನೋಡಿರ್ತಕ್ಕಂಥ ಬೇರೆ ಸಬ್ಜೆಕ್ಟ್ಗಳು ಮೇಯ್ನ್ ಮ್ಯಾಥಮೆಟಿಕ್ಸ್ ಕೆಮಿಕಲ್ ಸೈನ್ಸ್ ಲೈಫ್ ಸೈನ್ಸ್ ತುಂಬ ಕ್ಯಾಂಡಿಡೇಟ್ಸ್ ಇದನ್ನು ಬರೆಯೋದ್ರಿಂದ ಹೇಳ್ತಿರೋದು ಇವೆಲ್ಲ ಇಂಗ್ಲೀಷಲ್ಲೇ ಇರುತ್ತೆ ಇವೆಲ್ಲ ತುಂಬ ಇಂಗ್ಲೀಷಲ್ಲೇ ಮೇನ್ ಸಬ್ಜೆಕ್ಟ್ಗಳು ಇಂಗ್ಲೀಷಲ್ಲೇ ಬರುತ್ತೆ ವಿ ಕಾಂಟ್ ಕನ್ವರ್ಟ್ ದೋಸ್ ಥಿಂಗ್ಸ್ ಇಂಟು ಕನ್ನಡ ನೆಕ್ಸ್ಟ್ ಇದಕ್ಕೆ ಎಲ್ಲದರಲ್ಲೂ ಮಾಸ್ಟರ್ ಡಿಗ್ರಿ ಹೊಂದಿರಬೇಕು ಪ್ರತಿಯೊಂದಕ್ಕೂ ಫಿಸಿಕಲ್ ಸೈನ್ಸ್ ಕೆಮಿಕಲ್ ಸೈನ್ಸ್ ಇವೆಲ್ಲ ಏನೇನು ಕೆಮಿಸ್ಟ್ರಿ ಓದಿರಬೇಕು ಕೆಮಿಸ್ಟ್ರಿ ಏನು ಓದಿರಬೇಕು ಮ್ಯಾಥಮೆಟಿಕಲ್ ಸೈನ್ಸಲ್ಲಿ ಏನೇನು ಓದಿರಬೇಕು ಇವುಗಳನ್ನೆಲ್ಲ ಲೈಫ್ ಸೈನ್ಸಲ್ಲಿ ಏನಾದಿರಬೇಕು ಅರ್ಥ ಸೈನ್ಸಲ್ಲಿ ಏನಾದಿರಬೇಕು ಈಗ ಪಿ ಡಿ ಎಫಲ್ಲಿ ನೀವು ತಿಳ್ಕೊತಾ ಹೋಗಬೇಕಾಗುತ್ತೆ ಏನಾರು ಡೌಟ್ ಇದ್ದರೆ ಕೇಳಬಹುದು ನಾನು ಅದಕ್ಕೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಒಬ್ಬರು ಇನ್ನೊಂದು ಸಲ ನೋಡ್ಕೊಳ್ಳಿ ಎಕ್ನಾಮಿಕ್ಸು ಮ್ಯಾನೇಜ್ಮೆಂಟು ಫೋರ್ ಲೋರ್ ಫಿಸಿಕಲ್ ಸೈನ್ಸ್ ಮ್ಯಾಥಮೆಟಿಕಲ್ ಸೈನ್ಸ್ ಕೆಮಿಕಲ್ ಸೈನ್ಸ್ ಇವೆಲ್ಲ ಒಂದು ಸಲ ಪಾಸ್ ಮಾಡ್ಕೊಂಡು ನೋಡಿ ಏನಾದರೂ ಡೌಟ್ ಇದ್ದರೆ ತಿಳಿಸ್ಬೋದು ಈ ಸೆಂಟರ್ಗಳು ನಿಮಗೆ ಯಾವ್ಯಾವ ಹತ್ತಿರ ಇದ್ದಾವೆ ನಿಮ್ಮ ಡಿಸ್ಟಿಕ್ ಆಗಿರ್ಬೋದು ನಿಮ್ಮ ತಾಲೂಕಿಂದ ಹತ್ತಿರ ಯಾವುದು ಎಲ್ಲ ತಿಳ್ಕೊಬೋದು ಹತ್ತಿರ ಇರೋರು ಹತ್ತಿರದಲ್ಲೇ ಹಾಕಿ ಆಮೇಲೆ ಕೊನೆ ಮೂಮೆಂಟಲ್ಲಿ ಸಿಟಿ ಚೇಂಜಸ್ ಕೂಡ ಇರುತ್ತೆ ಅದನ್ನು ಕೆ ಸಟ್ಟವ್ರು ಹೇಗೆ ದೃಢ ನಿರ್ಧಾರ ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಬೆಂಗಳೂರು ಬೆಳಗಾವಿ ಎರಡು ಸಾವಿರದ ಇದ್ದು ಏನು ನೋಡಿಫಿಕೇಷನ್ ಇತ್ತು ಅದನ್ನು ತುಂಬಾ ಮಾಡಿಫೈ ಮಾಡ್ಕೊಂಡ್ರು ಜನವರಲ್ಲಿ ಎಕ್ಸಾಮ್ ಬರ್ದಾಗ ಟು ತೌಸಂಡ್ ಫೋರಲ್ಲಿ ಸೊ ಸೋ ಮೆನಿ ಪರ್ಸನ್ಸ್ ದೇವೇ ಟು ಬ್ಯಾಂಗ್ಳೂರ್ ಆ್ಯಂಡ್ ದೇ ಹ್ಯಾವ್ ರಿಟರ್ನ್ ಸಮ್ ಸಬ್ಜೆಕ್ಟ್ಸ್ ಅದು ಕೇಳ್ತಾ ಇದ್ದೀನಿ ಬೆಂಗಳೂರು ಬೆಳಗಾವಿ ಬಳ್ಳಾರಿ ಬೀದರ್ ದಾವಣಗೆರೆ ಧಾರವಾಡ ಕಲಬುರಗಿ ಮೈಸೂರು ಶಿವಮೊಗ್ಗ ತುಮಕೂರು ಉಡುಪಿ ವಿಜಯಪುರ ಈ ಇಷ್ಟು ಪ್ಲೇಸ್ಗಳಲ್ಲಿ ನಾವು ಇದು ಮಾಡ್ಕೋಬೋದು ಇಲ್ಲಿ ನಾವು ಯಾವ ಸಬ್ಜೆಕ್ಟ್ ತೊಗೊಂಡಿರ್ತೀವಿ ಅದಕ್ಕೆ ಓಪನ್ ಮಾಡಿದಾಗ ಈ ಸೆಂಟ್ರ್ಗಳನ್ನ ನಾವು ಕೊಟ್ಟಿರೋದು ಎರಡು ಮತ್ತು ಮೂರು ಚಾಯ್ಸ್ ಕೊಟ್ಟಿರ್ತೀವಿ ಇವನ್ ಶಿವಮೊಗ್ಗ ದಾವಣಗೆರೆ ತುಮಕೂರು ಈ ಥರ ಹತ್ರದಲ್ಲಿ ಎಲ್ಲ ಒಂದು ಕೊಟ್ಟಿರ್ತೀವಿ ಸೆಂಟರ್ ಆಗಲಿ ಅಂತೇಳಿ ಅಲ್ಲಿ ಕೆಮಿಸ್ಟ್ರಿ ಎಲ್ಲಿ ತೊಗೊತೀವಿ ಅಲ್ಲಿಗೆ ಸೆಂಟರ್ ಹಾಕಿರ್ತಾರೆ ದಾವಣಗೆರೆ ಹೋಗಿ ಬರಿಬೇಕಾಗುತ್ತೆ ಇಲ್ಲ ಬೆಂಗಳೂರು ಹೋಗಿ ಬರೀಬೇಕಾಗುತ್ತೆ ಯಾವುದಾರು ಒಂದನ್ನು ಈ ಥರ ಬರುತ್ತೆ ಮುಂದಿನದ್ದು ಹೇಗಿರುತ್ತೆ ಕೋಡ್ ನಂಬರ್ಗಳು ಸಬ್ಜೆಕ್ಟ್ ಕೋಡು ಒಮ್ಮೆ ನೋಡ್ಕೊಳ್ಳಿ ಒನ್ ಟು ತ್ರೀ ಫೋರ್ ಟಿಲ್ ಟ್ವೆಂಟಿ ಏಯ್ಟ್ ಇರುತ್ತೆ ಟ್ವೆಂಟಿ ಟ್ವೆಂಟಿ ಫೋರ್ ಮಧ್ಯದಲ್ಲಿ ತುಂಬ ನಂಬರ್ಗಳು ಬಿಟ್ಟೋಗಿದೆ ಅನ್ಬೋದು ಬಟ್ ಅವುಗಳೆಲ್ಲ ಬೇರೆ ಬೇರೆ ಇದು ಪಾರ್ಟ್ ಎ ಎಲ್ಲಿ ಪಾರ್ಟ್ ಬಿ ಅಲ್ಲಿರ್ತಕ್ಕಂಥ ನಂಬರ್ಗಳು ಬೇರೆ ಇರುತ್ತೆ ಈ ಕೋಡ್ ನಂಬರ್ಗಳು ನೀವು ಎಕ್ಸಾಮಿನ ಆಲ್ ಟಿಕೆಟ್ ಬಿಟ್ಟಾಗ ಇರುತ್ತೆ ತೊಂದರೆ ಇಲ್ಲ ಔಟ್ ಟು ಅಪ್ಲೈ ದಿಸ್ ಇಸ್ ಅ ವೆರಿ ವೆರಿ ಇಂಪಾರ್ಟೆಂಟ್ ಕೆ ಸೆಟ್ ಅನ್ನುವಂಥ ವೆಬ್ಸೈಟ್ ಓಪನ್ ಮಾಡಿ ಕರ್ನಾಟಕ ಎಚ್ ಟಿ ಟಿ ಪಿ ಸ್ಲ್ಯಾಶ್ ಕರ್ನಾಟಕ ಡಾಟ್ ಕರ್ ಕೆ ಇ ಎ ಡಾಟ್ ಕರ್ನಾಟಕ ಡಾಟ್ ನೋ ಡಾಟ್ ನಿಕ್ ಡಾಟ್ ಇನ್ ಅನ್ನು ಓಪನ್ ಮಾಡಿದಾಗ ಅಥವಾ ಕೆಸೆಟ್ ಅಂತ ಹೊಡೆದ ಕೂಡಲೇ ಓಪನ್ ಆಗುತ್ತೆ ಮೇನ್ ವೆಬ್ಸೈಟೆ ಅದಕ್ಕೆ ಕ್ಲಿಕ್ ಮಾಡಬೇಕು ಕ್ಲಿಕ್ ಮಾಡಿದ ಕೂಡಲೇ ಅಪ್ಲೈ ಫಾರ್ ದಿಸ್ ಒನ್ ಅಂತೇಳಿ ಏನು ಜುಲೈ ಇಪ್ಪತ್ತೆರಡರಿಂದ ಸ್ಟಾರ್ಟ್ ಆಗುತ್ತೆ ಅವತ್ತಿನ ದಿನವೇ ಓಪನ್ ಆಗುತ್ತೆ ಪ್ರೊಬೋಬಲ್ಲಿ ವರ್ಕಿಂಗ್ ಅವರ್ಸ್ ಓಪನ್ ಆಗುತ್ತೆ ಆವಾಗ ನೀವು ಅಪ್ಲೈ ಮಾಡ್ಕೊತಾ ಹೋಗ್ಬೋದು ಓವರ್ ಆಲ್ ಡನ್ ಎಮ್ ಎಸ್ ಸಿ ಆ್ಯಂಡ್ ಓವರ್ ಆಲ್ ಇನ್ ದ ಫೈನಲ್ ಎಕ್ಸಾಮಿನೇಷನ್ ಆಫ್ ದಿ ಎಮ್ ಎಸ್ ಸಿ ಎಮ್ ಎ ಮಾಸ್ಟರ್ ಡಿಗ್ರಿ ಹೋಲ್ಡರ್ಗಳಿರ್ತಾರೋ ಅವರೆಲ್ಲ ಸಹ ಅಪ್ಲೈ ಮಾಡ್ಬೋದು ಸಮ್ ಜನರಲ್ ಇನ್ಕ್ವೆಷನ್ ಇನ್ಸ್ಟ್ರಕ್ಷನ್ ಸಹ ಕೊಟ್ಟಿದ್ದಾರೆ ಎಲ್ಲ ಮಾಹಿತಿಗಳು ಎಕ್ಸಾಮ್ ಇನ್ಸ್ಟ್ರಕ್ಷನ್ ವಯೋಮರ್ ಸ್ಟೇಟಲ್ಲಿ ಫಿಲ್ ಮಾಡಬೇಕು ಡ್ರೆಸ್ ಕೋಡ್ ಕೂಡ ಹೇಳ್ತಾರೆ ಅಪ್ಲಿಕೇಶನ್ ಫಾರಮ್ ಕೀ ಆನ್ಸರ್ ಏನಾದ್ರು ತಪ್ಪಿದರೆ ಅದಕ್ಕೆ ರಿಟರ್ನ್ ತೊಗೋಬೇಕಾದ್ರೆ ಮುನ್ನೂರು ರೂಪಾಯಿ ಫೀಸ್ ಇರುತ್ತೆ ಪ್ರತಿಯೊಂದನ್ನು ಮುಂದ ಮೊದಲೇ ನೋಟಿಫಿಕೇಷನ್ ಕೊಟ್ಟಿದ್ದಾರೆ ಡ್ರೆಸ್ ಕೋಡನ್ನು ಸಹ ಕೊನೆ ಮೂಮೆಂಟಲ್ಲಿ ಹಾಲ್ ಟಿಕೆಟಲ್ಲಿ ಮೆನ್ಷನ್ ಮಾಡಿರ್ತಾರೆ ಈ ಮಾಹಿತಿ ಎಲ್ರಿಗೂ ಉಪಯೋಗ ಆಗಿದೆ ಅಂದ್ಕೊತೀನಿ ಎನಿ ಡೌಟ್ ಪ್ಲೀಸ್ ಕಮೆಂಟು ದ ಫೀಸ್ ಆ್ಯಂಡ್ ಪೇಯಿಂಗ್ ದ ಫೀಸ್ ಇಟ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಡೋಂಟ್ ಫಾರ್ ಗೆಟ್ ಇಟ್ ನೀವು ಕೇಸೆಟನ್ನು ಬರೀದೇ ಇದ್ದರೆ ತುಂಬ ಆಗಬೇಕಾಗುತ್ತೆ ಒಮ್ಮೆ ಟ್ರೈ ಮಾಡಿ ಅನ್ನೋದು ಲೈಫಿನ ದೃಢ ನಿರ್ಧಾರಗಳನ್ನು ಚೇಂಜ್ ಮಾಡೋ ಸಾಧ್ಯತೆಯೇ ಇರುತ್ತೆ ನಮ್ಮ ಜ್ಞಾನವನ್ನು ಜ್ಞಾನಾರ್ಜನೆ ಮಾಡ್ಕೋಬೋದು ಮಾಹಿತಿ ಉಪಯೋಗ ಆಗಿದೆ ಅಂದ್ಕೊಂತೀನಿ ಹಾಗೆ ನಿಮಗೆ ಸಿಲೆಬಸ್ ಕಾಪಿ ಬೇಕು ಅಂತ ಅನ್ಸಿದ್ರೆ ಓವರ್ ಆಲ್ ನೀಡ್ಸ್ ದ ಸಿಲೆಬಸ್ ಆ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಕಮೆಂಟ್ ವಿ ವಿಲ್ ಮೇಕ್ ಅನದರ್ ವಿಡಿಯೋ ವಿತ್ ಪಿ ಡಿ ಎಫ್ ಡಾಕ್ಯುಮೆಂಟ್ಸ್ ಅಟ್ಯಾಚ್ ಟು ದಟ್ ವೆಲ್ ಪಿ ಡಿ ಎಫನ್ನು ಅಟ್ಯಾಚ್ ಮಾಡಿಬಿಟ್ಟು ಒಂದು ವೀಡಿಯೋವನ್ನು ನಿಮಗೆ ಶೇರ್ ಮಾಡ್ತೇವೆ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ವಾಚಿಂಗ್ ಜುಲೈ ಇಪ್ಪತ್ತೆರಡರಿಂದ ನೋಟಿಫಿಕೇಶನ್ ಓಪನ್ ಆಗುತ್ತೆ ಆವಾಗ ನೀವು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡಿಟ್ಕೊಳ್ಳಿ ಹಾಗೆ ಮಾಸ್ಟರ್ ಡಿಗ್ರಿ ಕ್ಯಾಲ್ಕುಲೇಷನ್ ಹೌ ಮಚ್ ಮಾರ್ಕ್ಸ್ ಸೆಕ್ಯೂಂಡ್ ದಟ್ ವೆನ್ ವಿ ಹೌ ಟು ಎಂಟರ್ ಹಾಗೆ ಯಾವ್ದು ಯೂನಿವರ್ಸಿಟಿಯಲ್ಲಿ ಮಾಡಿದ್ದೀರಾ ನಿಮ್ಮ ಸಬ್ಜೆಕ್ಟ್ ಯಾವುದು ಇದನ್ನೆಲ್ಲ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಕೆ ಎಸ್ ಎ ಟಿಗೆ ಅಪ್ಲೈ ಮಾಡ್ಬೋದು ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ವಾಚಿಂಗ್ ಪ್ಲೀಸ್ ಸಬ್ಸ್ಕ್ರೈಬ್